ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. Navaratri ಯ ಆರನೇ ದಿನ ವಿಶೇಷವಾದಂಥ ದಿನ, katyayani ಅವತಾರವನ್ನು ದೇವಿಯನ್ನು ಪೂಜೆ ಮಾಡುವಂತಹ ದಿನ. ನಿಮಗೆ ಗೊತ್ತಾಗಿರ್ಬೋದು, katyayani ಎನ್ನುವಂಥದ್ದು ದೇವಿಯ ಮತ್ತೊಂದು ಅವತಾರದ ಒಂದು ಪೂಜೆ. ಒಮ್ಮೆ ಕಾತ್ಯಾಯನ ಎಂಬ ಮಹರ್ಷಿ ಪಾರ್ವತಿಯನ್ನ ಕುರಿತು ದೇವಿಯಂತಹ ಮಗಳೇ ಬೇಕು ನನಗೆ ಅಂತ ಹಠವನ್ನು ಹಿಡಿದು ತಪಸ್ಸನ್ನು ಮಾಡ್ತಾನೆ. ಭಕ್ತಿಯಿಂದ ತಪಸ್ ಆಚರಿಸಿದಂತಹ ಅದಲ್ಲೂ ಸಹ ದೇವಿಯನ್ನ ಕುರಿತು ತಪಸ್ಸನ್ನು ಮಾಡ್ತಾನೆ. ನನಗೆ ದೇವಿಯಂತ ದೇವಿಯಂತ ಮಗಳೇ ಬೇಕು ನನಗೆ, ಪಾರ್ವತಿಯಂತ ಮಗಳೇ ಬೇಕು ನನಗೆ. ಇಂತಹ ನಿರ್ಧಾರದಿಂದ, ಆಲೋಚನೆಯಿಂದ ಕಾತ್ಯಾಯನ ಎಂಬ ಋಷಿಯು ಪಾರ್ವತಿಯನ್ನು ಅನನ್ಯವಾಗಿ ಕುರಿತು ತಪಸ್ಸನ್ನು ಮಾಡ್ತಾರೆ. ಈಕೆಯ ಋಷಿಯ ತಪಸ್ಸಿಗೆ ಮೆಚ್ಚಿದಂತಹ ದುರ್ಗಾ ಮಾತೆ ಅಂದರೆ ಪಾರ್ವತೀ ದೇವಿಯು ಆಶೀರ್ವಾದವನ್ನು ಮಾಡ್ತಾಳೆ. ಅಂತೆಯೇ ಪಾರ್ವತೀ ದೇವಿಯಂತಹ ಆ ಪಾರ್ವತೀ ದೇವಿಯೇ ಮತ್ತೊಂದು ಅಂಶವಾಗಿ ಈ ಕಾತ್ಯಾಯಿನ ಮಗಳಾಗಿ ಹುಟ್ಟುತ್ತಾಳೆ. ಅವಳೇ katyayani, ಕಾತ್ಯಾಯಿನನ ಮಗಳು katyayani ಅಂತ ಅವನಿಗೆ ಆಕೆಗೆ ಅವನು ನಾಮಕರಣವನ್ನು ಮಾಡ್ತಾಳೆ. ಹೆಸರನ್ನು ಇಡ್ತಾನೆ katyayani ಅಂತ. ಈ katyayani ದೊಳೆದು ಬೆಡ್ಡ ದೊಡ್ಡವಳಾದಾಗ ನಂತರದವಳಿಗೆ ಹತ್ತು ಕೈಗಳು, ಹತ್ತು ಕೈಗಳಲ್ಲಿ ಶಸ್ತ್ರಾಸ್ತ್ರವನ್ನು ಹಿಡಿಯುವಂತಹ ದೊಡ್ಡ ಆದಿಶಕ್ತಿಯಾಗಿ ಬೆಳೀತಾಳೆ ಅವಳು. ಏನಕ್ಕಾಗಿ ಅಂದರೆ ದುಷ್ಟರು ಹೆಚ್ಚಾಗಿರ್ತಾರೆ, ದುಷ್ಟರ ಕಾಟವೇ ಹೆಚ್ಚಾಗಿ ಲೋಕಕ್ಕೆ ಕಂಟವ ಕಂಟಕವಾಗಿ ಮಾರಕವಾಗಿ ಇದ್ದಾಗ ಈ ದುಷ್ಟರನ್ನ ನಿಗ್ರಹ ಮಾಡುವುದಕ್ಕೋಸ್ಕರವಾಗಿ ಕಾತ್ಯಾಯಿನ ಎಂಬ ಋಷಿ ಕಾತ್ಯಾಯಿನಿನೇ ನನಗೆ ಮಗಳಾಗಬೇಕು, ಪಾರ್ವತಿಯೇ ಮಗಳಾದಾಗ ಈ ದುಷ್ಟರನ್ನ ಸಂಹಾರವನ್ನು ಮಾಡಲಿಕ್ಕೆ ಅವಳೇ ಸಮರ್ಥಳು ಅಂತ ಅವಳನ್ನು ಕುರಿತು ತಪಸ್ಸನ್ನು ಮಾಡ್ತಾಳೆ. ಆ ಅವತಾರದ ಉದ್ದೇಶವನ್ನು ಅವಳು ಪಾರ್ವತೀ ದೇವಿ ಸಫಲತೆಯನ್ನು ಮಾಡುವುದಕ್ಕೋಸ್ಕರವಾಗಿ ಆ ದುಷ್ಟ ಕ ದುಷ್ಟ ಆ ಕರ್ತರು ಯಾರಿರ್ತಾರೆ, ದುಷ್ಟ ಕೆಲಸಗಳನ್ನು ಮಾಡುವಂಥವ್ರು ಯಾರಿರ್ತಾರೆ, ಲೋಕಕ್ಕೆ ಮಾರಕವಾಗಿರುವಂಥವ್ರು ಯಾರಿರ್ತಾರೆ, ಅಂಥವನ್ನೆಲ್ಲರನ್ನೂ ಸಹ ಸದೆಬಡಿಯುತ್ತಾ ರಾಕ್ಷಸರನ್ನು ಸಂಹಾರವನ್ನು ಮಾಡಿ ನಾಶವನ್ನು ಮಾಡಿ ಜಗತ್ತನ್ನು ಸುತ್ತಿ ಜಗತ್ತಿನಾದ್ಯಂತ ಅಂತಹ ದುಷ್ಟ ಶಕ್ತಿಯನ್ನು ನಿಗ್ರಹವನ್ನು ಮಾಡಿ ಮತ್ತೆ ಅವಳು ಬರ್ತಾಳೆ. ಅವಳ ಅವತಾರದ ಸಫತೆ ಸಫಲತೆ ಸಂಪೂರ್ಣವಾದಾಗ ಕಾತ್ಯಾಯಿ ನನಗೆ ಹೇಳ್ತಾಳೆ, ನಿನ್ನ ನನ್ನ ಅವತಾರ ಸಫಲವಾಗಿದೆ, ಸಂಪೂರ್ಣವಾಗಿದೆ, ನಿನ್ನ ಮಗಳಾಗಿ ಜನನವನ್ನು ತಾಳಿದಂತಹ ನಾನನ್ನು ನನಗೆ ನನ್ನ ಅವತಾರಕ್ಕೆ ಅಂತ್ಯವನ್ನು ಕೊಡು ಅಂತ ಕೇಳಿದಾಗ ಈ ಅವತಾರದಿಂದ ಅಂತ್ಯವನ್ನು ಸಹ ಅವಳು ಮಾಡ್ಕೊಳ್ತಾಳೆ. ಅವಳೇ ಕಾತ್ಯಾಯಿನ ಮಗಳಾಗಿ ಜನಿಸಿದಂತಹ ಕಾತ್ಯಾಯಿನಿ. ಆದ್ದರಿಂದ ನಾವು Navaratri ಆರನೇ ದಿನ ಕಾತ್ಯಾಯಿನಿ ಅವತಾರವನ್ನು ನಾವು ಮಾಡ್ತೀವಿ. ಅಂದರೆ ಏನಾಗುತ್ತೆ ಅಂದರೆ Navaratri ಯಲ್ಲಿ ಈ ಕಾತ್ಯಾಯಿನಿ ಅವತಾರವನ್ನು ಪೂಜೆಯನ್ನು ಮಾಡೋದ್ರಿಂದ ದುಷ್ಟಶಕ್ತಿ ನಿಗ್ರಹವಾಗುತ್ತೆ. ನಿಮಗೆ ಎಷ್ಟೋ ದೃಷ್ಟಿದೋಷಗಳಿರುತ್ತೆ, ಎಷ್ಟೋ ಶತ್ರುಬಾಧೆಗಳಿರುತ್ತೆ, ಎಷ್ಟೋ ವಾಮಾಚಾರ ದೋಷಗಳಿರುತ್ತೆ, ಎಷ್ಟೋ ಸಹ ಕೆಲವರು ಮಲ್ಕೊಂಡಿದ್ದ ಕೆಟ್ಟ ಕೆಟ್ಟ ಸ್ವಪ್ನಗಳು ಬರುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೆ, ದುಷ್ಟರ ಕಾಟ ಹೆಚ್ಚಾಗುತ್ತೆ, ವ್ಯವಹಾರದಲ್ಲಿ ಅಡೆತಡೆಗಳು ಬರ್ತಾ ಇರ್ತದೆ. ಇಂಥವರು ಈ ಕಾತ್ಯಾಯಿನಿ ಅವತಾರದ ಪೂಜೆಗಳನ್ನು ಮಾಡಿಸಿ ಅವಳ ದರ್ಶನವನ್ನು ಮಾಡಿದಾಗ ನಿಮಗೆ ಶತ್ರುಗಳ ನಿಗ್ರಹವಾಗುತ್ತೆ. ದೃಷ್ಟಿದೋಷ ಮೇ ಮುಖ್ಯವಾಗಿ ದೃಷ್ಟಿದೋಷವೆಲ್ಲವೂ ಸಹ ನಿಮಗೆ ಹೋಗ್ಲಿಕ್ಕೆ ಇದು ಸುಲಭವಾಗಿರುವಂಥ ಸನ್ಮಾರ್ಗ ಸಿಗುತ್ತೆ ನಿಮಗೆ. ತಾವೆಲ್ಲರೂ ಸಹ Navaratri ಆರನೇ ದಿನ ನೀವೆಲ್ಲರೂ ಈ ದೇವಿಯ ದರ್ಶನವನ್ನು ಮಾಡಿ ಅಂತ ಕೇಳ್ಕೊಳ್ತೇನೆ.